ಮಲೆ ಮಹದೇಶ್ವರ ಬೆಟ್ಟಕ್ಕೆ ತೆರಳುತ್ತಿದ್ದ ವೇಳೆ ಭೀಕರ ಅಪಘಾತ, ಐದು ಮಂದಿ ಸಾವು. ಅವರು ಬೇರೆ ಬೇರೆ ಊರಿನವರು. ಇಂಜಿನಿಯರಿಂಗ್ ಓದಲು ಮೈಸೂರಿಗೆ ಬಂದು ಸ್ನೇಹಿತರಾದ್ರು. ಅವಕಾಶ ಸಿಕ್ಕಾಗಲೆಲ್ಲ ಪ್ರವಾಸ ಹೋಗಿ ಬರ್ತಿದ್ರು. ಈ ಬಾರಿ ಹೊರಟಿದ್ದು ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಶಿವರಾತ್ರಿ ಅಂಗವಾಗಿ ಆಯೋಜನೆಗೊಂಡಿರುವ ಜಾತ್ರೆಗೆಂದು ಸ್ನೇಹಿತರು ಒಂದೇ ಕಾರಿನಲ್ಲಿ ಹೊರಟಿದ್ರು. ಮೈಸೂರಿನಿಂದ ಕೊಳ್ಳೇಗಾಲ ದಾಟಿ ಆನೂರು ತಲುಪುವ ಮುನ್ನವೇ ಅವರು ಸಂಚರಿಸುತ್ತಿದ್ದ ಕಾರಿಗೆ ಅಪ್ಪಳಿಸಿದ್ದು ಯಮಸ್ವರೂಪಿ ಟಿಪ್ಪರ್. ಟಿಪ್ಪರ್ ಡಿಕ್ಕಿ ಹೊಡೆದ ರಭಸಕ್ಕೆ ಕಾರು ಹಾಗೂ ಟಿಪ್ಪರ್ ಉರುಳಿ ಗುಂಡಿಗೆ ಬಿದ್ದಿವೆ. ತಿರುವು ಇರುವ ಪ್ರದೇಶದಲ್ಲಿ ಹೊರಟಿದ್ದಾಗ ಟಿಪ್ಪರ್ ಏಕಾಏಕಿ ನುಗ್ಗಿದ್ದೇ ಐವರ ಸಾವಿನ ಈ ದುರ್ಘಟನೆಗೆ ಕಾರಣ ಎನ್ನುವುದು ಚಾಮರಾಜನಗರ ಜಿಲ್ಲಾ ಪೊಲೀಸರು ಖಚಿತಪಡಿಸಿದ್ದಾರೆ. ಈ ದುರ್ಘಟನೆಯಲ್ಲಿ ಮೈಸೂರಿನ ಎಂಐಟಿ ಕಾಲೇಜಿನ ಇಂಜಿನಿಯರಿಂಗ್ನ ವಿದ್ಯಾರ್ಥಿಗಳಾದ ಮೈಸೂರಿನ ನಿಖಿತಾ, ಶ್ರೀಲಕ್ಷ್ಮಿ, ಮಂಡ್ಯ ಮೂಲದ ಶ್ರೇಯಸ್, ನಿತಿನ್ ಹಾಗೂ ರಾಮನಗರ ಮೂಲದ ಸುಹಾಸ್ ಮೃತ ದುರ್ದೈವಿಗಳು ಎಂದು ಗುರುತಿಸಲಾಗಿದೆ. ಇಂಜಿನಿಯರಿಂಗ್ ಕಾಲೇಜಿನ ವಿವಿಧ ತರಗತಿಗಳಲ್ಲಿ ಓದುವ ಐವರು ಸ್ನೇಹಿತರು ಬೆಳ್ಳಂಬೆಳಗ್ಗೆ ಮೈಸೂರಿನಿಂದ ಕೊಳ್ಳೇಗಾಲ, ಆನೂರು ಮಾರ್ಗವಾಗಿ ಮಲಮಹದೇಶ್ವರ ಬೆಟ್ಟಕ್ಕೆ ಹೊರಟಿದ್ರು. ಕೊಳ್ಳೇಗಾಲದಿಂದ ಮುಂದೆ ಮಧುವನಹಳ್ಳಿ ದಾಟಿಕೊಂಡು ಚಿಕ್ಕ ಇಂದುವಾಡಿ ಗ್ರಾಮದಲ್ಲಿ ಹೊರಟಿದ್ರು. ಅವರು ಎಡಗಡೆ ಹೊರಟಿದ್ರು. ಎದುರಿನಿಂದ ಬಂದ ಟಿಪ್ಪರ್ ಏಕಾಏಕಿ ಡಿಕ್ಕಿ ಹೊಡೆಯಿತು. ಚಾಲಕನ ನಿಯಂತ್ರಣ ಕಳೆದುಕೊಂಡು ಕಾರಿನ ಮೇಲೆ ಅಪ್ಪಳಿಸಿದ ರಭಸಕ್ಕೆ ಕಾರಿನ ಮುಂಭಾಗ ಜಖಂಗೊಂಡಿತ್ತು. ಪಕ್ಕಕ್ಕೆ ಕಾರು ಉರುಳಿ ಬಿದ್ದಿತ್ತು. ವೇಗದಲ್ಲಿ ಟಿಪ್ಪರ್ ಕೂಡ ಪಕ್ಕದಲ್ಲಿಯೇ ಉರುಳಿ ಬಿದ್ದಿತ್ತು. ಡಿಕ್ಕಿಯಾದ ರಭಸಕ್ಕೆ ಕಾರಿನಲ್ಲಿದ್ದ ಐವರು ಸ್ಥಳದಲ್ಲೇ ಮೃತಪಟ್ಟರು. ಟಿಪ್ಪರ್ ಚಾಲಕನಿಗೂ ಗಾಯಗಳಾಗಿವೆ. ಇನ್ನು ಘಟನೆಯನ್ನು ನೋಡಿದವರು ಕೂಡಲೇ ಸ್ಥಳಕ್ಕೆ ಧಾವಿಸಿದರು. ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸರು ಸುದ್ದಿ ಮುಟ್ಟಿಸಿದರು. ಕೂಡಲೇ ಗ್ರಾಮಾಂತರ ಠಾಣೆಯ ಅಧಿಕಾರಿಗಳಾದ ಸುಪ್ರೀತ್, ವರ್ಷ ಮತ್ತಿತರರು ಧಾವಿಸಿದರು. ಕಾರನ್ನು ಮೇಲಕ್ಕೆತ್ತಿ ಅದರಲ್ಲಿದ್ದ ದೇಹಗಳನ್ನು ಹೊರತೆಗೆಯಲಾಯಿತು. ಮುಖ, ತಲೆ ಭಾಗಕ್ಕೆ ಭಾರೀ ಏಟು ಬಿದ್ದು ರಕ್ತಸ್ರಾವದಿಂದ ಐವರು ಮೃತಪಟ್ಟಿರುವುದು ಕಂಡುಬಂತು. ಇನ್ನು ಚಾಮರಾಜನಗರ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದರು. ಶಿವರಾತ್ರಿ ಜಾತ್ರೆಗೆಂದೇ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮೈಸೂರಿನಿಂದ ಹೊರಟಿದ್ದ ಎಂಐಟಿ ಕಾಲೇಜಿನ ವಿದ್ಯಾರ್ಥಿಗಳು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಟಿಪ್ಪರ್ ಡಿಕ್ಕಿಯಿಂದ ಈ ದುರ್ಘಟನೆ ಸಂಭವಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಘಟನೆ ಕುರಿತು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದೆ ಎಂದು ಚಾಮರಾಜನಗರ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ತಿಳಿಸಿದರು. ಇನ್ನು ಮೃತದೇಹಗಳನ್ನು ಕೊಳ್ಳೇಗಾಲ ತಾಲೂಕು ಆಸ್ಪತ್ರೆಗೆ ಸಾಗಿಸಿ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಿ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಮೈಸೂರು ಹಾಗೂ ಮಂಡ್ಯದಿಂದ ಐವರು ವಿದ್ಯಾರ್ಥಿಗಳು, ಕುಟುಂಬಸ್ಥರು ಆಗಮಿಸಿದ್ದರು. ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇದಲ್ಲದೆ ಕಾಲೇಜಿನ ಪ್ರಮುಖರು, ಪ್ರಾಧ್ಯಾಪಕರು, ಸ್ನೇಹಿತರು ಕೂಡ ಅಲ್ಲಿಗೆ ಬಂದು ಕಣ್ಣೀರು ಹಾಕಿದರು.